ಸರ್, ನೀವು ಆಡು ಸಾಕ್ತಾ ಇದಂತ ಹೇಳಿದಿರಲ್ಲ ಸರ್, ಸರ್ ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹೌದು,
ಇದು ಯಾವ ದೊಡ್ಡ ದೊಡ್ಡದುಂಟು ಇದರಲ್ಲಿ?
ಇದು ನೋಡಿ, ಇದು ಇದು ಅಮೀನ್ ಗಡ ಅಂತ ತಳಿ.
ಹಾ ಹಾ
ಇದು ಪ್ಯೂರ್ ನಾಟಿ ಬಿಳಿ ಕುರಿಗಳಿದು.
ಹಾ
ನಾನೊಂದು ಎರಡು ತಿಂಗಳು ಮೂರು ತಿಂಗಳು ಮರಿ ತೊಗೊಂಬಂದು ಒಂದು ಇಪ್ಪತ್ತೈದು ಸಾಕಿದ್ದೆ. ಅದು ಭಾರಿ ಚಂದ ಗ್ರೋತ್ ಆಗಿದೆ ಅದು.
ಹಾ ಹಾ
ನಾವು ಅದಕ್ಕೇನು ವಿಶೇಷ ಏನು ಮಾಡಲ್ಲ, ಆಚೆ ಬಿಡ್ತೀವಿ, ಹುಲ್ಲು ತಿಂದು ಬರ್ತವೆ.
ಹಾ ಹಾ ಹಾ
ಸ್ವಲ್ಪ ರಾತ್ರಿ ಸಪ್ಪಲ್ಲಿ ಹಾಕಿದ್ರೆ ಆಯಿತು.
ಹಾ ಹಾ ಹಾ
ಹಿಂಡಿಯೆಲ್ಲ ಹಾಕಿ ಚಂದ ನೋಡಿದ್ರೆ ಒಂದು ಎಂಬತ್ತು ಕೆ ಜಿ ನೂರು ಕೆ ಜಿ ತನಕ ವೆಯ್ಟ್ ಬರ್ತದೆ ಇದು.
ಹಾ ಅಲ್ವಾ?
ಹೌದು,
ಹಾ, ಎಲ್ಲ ಗಂಡು ಅಲ್ವಾ?
ಎಲ್ಲ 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 ಗಂಡೆ. ಸ್ವಲ್ಪ ಮಳೆ ಇರೋದ್ರಿಂದ ಆಚೆ ಬಿಡ್ತಾ ಇಲ್ಲ,
ಹಾ
ಏನು ತೊಂದರೆ ಇಲ್ಲ. ಒಂದು ಇಪ್ಪತ್ತೈದು ತಂದಿದೆ, ಒಂದು ಏನು ಡ್ಯಾಮೇಜ್ ಆಗಲಿಲ್ಲ ನನಗೆ.
ಅಲ್ವಾ?
ಈ ವಾತಾವರಣಕ್ಕೆ ಚಂದ ಬರ್ತವೆ.
ಇದು ಎಷ್ಟು ಸಮಯ ಆಯ್ತು ಸರ್ ನೀವು ತಂದು? ಎರಡು ವರ್ಷ ಆಯ್ತಾ?
ಇಲ್ಲ ಇಲ್ಲ, ತಗೊಂಬಂದು ಇದು ಹೆಚ್ಚು ಕಮ್ಮಿ ಏಳು ತಿಂಗಳಾಯ್ತು. ಇದು ಮರಿ ಮರಿ ತಂದಿದ್ದು ನಾನಿದು.
ಹಾ, ಮರಿ ತಂದದ ದೊಡ್ಡ ತಂದದ? ಹಾ ಹಾ
ಇದು ಇನ್ನೂ ಒಂದು ವರ್ಷ ಆಗಲಿಲ್ಲ ಇದಕ್ಕೆ.
ಅಲ್ವಾ?
ಹ್ಞೂ, ಒಂದು ವರ್ಷ ಆಗಲಿಲ್ಲ ಅದು.
ಒಂದು ವರ್ಷ ಆಗ್ಲಿಲ್ಲ ಅಲ್ಲ? ಈಗ ಒಂದು ಆಡು ಎಷ್ಟು ವೆಯ್ಟ್ ಇರ್ಬೋದು ನಿಮ್ಮ?
ಒಂದು ಅರವತ್ತು ಕೆ ಜಿ ಬರ್ತದೆ ಇದು.
ನಲವತ್ತು ಅರವತ್ತು ಕೆಜಿ ಉಂಟಲ್ಲ?
ಅರವತ್ತು ಅರವತ್ತು ಬರುತ್ತೆ, ಅರವತ್ತು ಕೆ ಜಿ ಬರ್ತದೆ.
ಹಾಂ ಹಾಂ ಹಾಂ
ಮೊನ್ನೆ ಬಕ್ರೀದ್ದಿಗೆ ಒಂದು ಎಂಟು ಕೊಟ್ಟೆ ನಾನು, ಎಲ್ಲ ಐವತ್ತೈದು ಐವತ್ತೆಂಟು ಆ ಥರ ಬಂತದು.
ಹಾಂ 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 ಹಾಂ
ವೆಯ್ಟ್ ಬರ್ತದೆ. ಮತ್ತು ಭಾರಿ ಟೇಸ್ಟ್ ಇದು, ಪ್ಯೂರ್ ನಾಟಿ ಅಲ್ಲ.
ಹಾಂ ಅಲ್ವಾ?
ಮೀನುಗಡ ಕುರಿ ಅಂತಂದರೆ
ಇದು ಮರಿಗೆ ಮರಿ ಇಲ್ಲೆಲ್ಲ ಸಿಗುದಿಲ್ಲ ಅಲ್ಲ?
ಇಲ್ಲ ಇಲ್ಲ ಮರಿ ಸಿಗೋದಿಲ್ಲ.
ಅದು ಎಲ್ಲಿ ಸಿಗುದು ಸರ್?
ನಾವೆಲ್ಲ ಮೀನುಗಡ ಸಂತೆಯಲ್ಲಿ ಹೋಗಿ ತೊಗೊಂಬಂದು ಒಂದು ಮರಿಗೆ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು.
ಹಾ, ಒಂದು ಮರಿಗೆ ಹನ್ನೊಂದು ಸಾವಿರ ಉಂಟಲ್ಲ?
ಒಂದು ಮರಿಗೆ ಹನ್ನೊಂದು ಸಾವಿರ ರೂಪಾಯಿ
ಓಹೋ. ಈಗ ಸರ್ ಅದು ಒಂದು ಸೇಲ್ ಮಾಡಿದ್ರೆ ಎಷ್ಟು ಇದು?
ಹೋಗ್ತದೆ, ಒಂದು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಹೋಗ್ತದೆ.
ಹಾಂ ಹಾಂ, ಒಂದು ನಲವತ್ತು ಕೆಜಿ ಬರ್ತದಲ್ಲ?
ಹ್ಞೂ ಹ್ಞೂ ಅರವತ್ತು ಕೆ ಜಿ ಬಂದರೆ ನಾವೊಂದು ನಾನ್ನೂರೈವತ್ತು ಕೆ ಜಿ ಹಾಗೆ ಇಡೀ ಕುರಿ ಕೊಡ್ತೀವಿ.
ಹ್ಞೂ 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 ಈಗ ನೀವು ಹೀಗೆ ಕೊಡುದಾ ಅಲ್ಲ ಕೆಜಿ ಮಾಡಿ ಕೊಡುದಾ?
ಇದೀಗ ತೂಕ ಹಾಕಿ ಇಡೀ ಕುರಿ ಕೊಟ್ಬಿಡೋದು ನಾವು.
ಹಾಂ, ತೂಕ ಮಾಡಿಯಾ?
ಹಾಂ, ತೂಕ ಮಾಡಿ ನಾನ್ನೂರೈವತ್ತು ರೂಪಾಯಿ ಕೆ ಜಿ.
ಹಾಂ ಹಾಂ ಹಾಂ. ಇದಕ್ಕೆ ಏನೆಲ್ಲ ಫುಡ್ ಕೊಡ್ತೀರಿ ಸರ್?
ಇದು ಸೊಪ್ಪು ಅಲ್ಲಿ ಇಲ್ಲಿ ಇದು ತೋಟದಲ್ಲಿರೋ ಸೊಪ್ಪು ತಗೊಂಬಂದು ಹಾಕ್ತಾರೆ.
ಬೇರೆ ಹಿಂಡಿ ಎಲ್ಲ ಏನಾದ್ರು ಕೊಡ್ತೀರಾ?
ಒಂದು ಸ್ವಲ್ಪ ನೆಲಗಡಲೆ ಹಿಂಡಿ ಒಂದು ಸ್ವಲ್ಪ ಕೊಡೋದು ಡೈಲಿ, ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಹಾಗೆ.
ಹಾಂ ಹಾಂ ಹಾಂ. ಅಂದರೆ ಅದು ಈಚೆ ಬರುವುದಿಲ್ಲ, ಅಲ್ಲಿ ಒಂದೇ ಕಡೆಯಲ್ಲಿ ನಿಲ್ತದಲ್ಲ?
ಇಲ್ಲ, ಬಿಟ್ಟರೆ ಇಡೀ ಗುಡ್ಡೆಗೆಲ್ಲ ಮೇಯ್ಕೊಂಡು ಬರ್ತೇವೆ ಹೋಗಿ.
ಹಾಂ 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 ಹಾಂ
ಬೇಸಿಗೆಯಲ್ಲಿ ನಾವಿಲ್ಲಿ ಬಿಟ್ಟರೆ ಸಾಕು, ಇಡೀ ಗುಡ್ಡಲ್ಲಿ ಎಲ್ಲಿ ಬೇಕಲ್ಲಿ ಮೇಯ್ದು ನೀರು ಕುಡಿದು ಮತ್ತೆ ಸಂಜೆ ಐದು ಗಂಟೆ ಮನೆ ಬರ್ತವೆ ಅವು.
ಇಲ್ಲಿ ಬರ್ತದಲ್ಲ?
ಇಲ್ಲೇ ಬರ್ತವೆ. ನಾವು ಅದರಿಂದ ಜನ ಹೋಗ್ಬೇಕು ಅಂತ ಏನಿಲ್ಲ, ಕಾಂಪೌಂಡ್ ಇರೋದ್ರಿಂದ ಎಲ್ಲ ಆಚೆ ಹೋಗೋದಿಲ್ಲ.
ಹಾಂ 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 ಹಾಂ. ಅದು ನಿಮಗೆ ಇದರಲ್ಲಿ ಇದೊಂದು ಹವ್ಯಾಸ ಅಂದ್ರೆ ಕುರಿಗಳನ್ನು ಅಥವಾ ದನಗಳನ್ನು ಒಂದು.
ಇದು ನೋಡಿ, ಇದು ಗೊಬ್ಬರಕ್ಕೆ ಭಾರಿ ರೇಟ್ ಅಲ್ವಾ.
ಹಾ
ನಾವೊಂದು ನೂರು ಕುರಿ ಮಾಡಿದರೆ ನಮ್ಮ ತೋಟಕ್ಕಾಗೋಷ್ಟು ಗೊಬ್ಬರ ಇದ್ರಲ್ಲಿ ಬಂದ್ಬಿಡುತ್ತೆ.
ಹೌದು.
ಅಷ್ಟೇ ಅಲ್ಲ, ನಾವು ತೋಟಕ್ಕೆ ಬಿಡೋದ್ರಿಂದ ಅದ್ರದ್ದು ಮೂತ್ರ ಮತ್ತು ಅದ್ರದ್ದು ಕಸ ಎಲ್ಲ ಗಿಡಕ್ಕೆ ಬೀಳೋದ್ರಿಂದ ಮತ್ತು ಹುಲ್ಲು ತಿಂತದಲ್ಲ, ಆಟೋಮೆಟಿಕ್ ಕಳೆ ಖಾಲಿ ಆಗ್ತದೆ, ಕಳೆ ಬರೋದಿಲ್ಲ, ಕಳೆ ತೆಗೆಯೋ ಕೆಲಸ ಕಡಿಮೆ ಆಗ್ತದೆ, ಗೊಬ್ಬರ ಆಯಿತು ತೋಟಕ್ಕೆ.
ಹಾ ಹಾ ಹೌದು ಹೌದು ಹೌದು,
ಮತ್ತು ಕುರಿ ಮಾರಿದರೆ ಸ್ವಲ್ಪ ಹಣನೂ ಆಗ್ತದೆ. ಹಾಗೆ ಎಲ್ಲ ಒಂದು
ಖಂಡಿತ ಒಂದು ಎಲ್ಲ ಮಿಶ್ರ ಇದು ಕೃಷಿ ಬೇಕು ಅಲ್ವಾ?
ಹಾಂ ಹೌದೌದು, ಮಿಶ್ರ ಕೃಷಿ ಅಂತೇಳಿ,
ಏನೇ ಆಗ್ಲಿ ಇದು ನಮ್ಗೆ ಇದೊಂದು ಒಳ್ಳೆ ಉಪಯುಕ್ತ ಮಾಹಿತಿ. ಅಂದ್ರೆ ಈ ಜಾತಿಯ, ಇದು ಯಾವ ಜಾತಿ ಸರ್ ಇದು?
ಅಮೀನ್ಗಡ ಅಂತ.
ಅಮೀನ್ಗಡ ಅಂತ.
ಹ್ಞೂ
ಅಂದ್ರೆ ಇಲ್ಲಿ ಈ ವಾತಾವರಣಕ್ಕೆ ಇದು ಆಗ್ತದೆ ಅಲ್ವಾ?
ಫಸ್ಟ್ ಟೈಮ್ ಇಡೀ ದಕ್ಷಿಣ ಕನ್ನಡದಲ್ಲಿ ಯಾರು ಸಾಕಿರಲ್ಲ ಇದನ್ನ.
ಹೌದು, ಅದೇ ಅಂದ್ರೆ ಕೆಲವು ಹಾ.
ನಾನು ತಗೊಂಬಂದು ಸಾಕಿದೆ ನೋಡವ ಅಂತೇಳಿ ಒಂದೇ ಒಂದು ಡ್ಯಾಮೇಜ್ ಆಗಲಿಲ್ಲ, ಅಷ್ಟು ಚಂದದಲ್ಲಿ ಬಂತದು.
ಅಲ್ಲ, ಇದು ನೋಡುವಾಗಲೂ ತುಂಬಾ ಚೆನ್ನಾಗಿ ಅಂದ್ರೆ ದಷ್ಟಪುಷ್ಟವಾಗಿ.
ಹ್ಮ್ ಅದು ತೊಳೆದಿಲ್ಲ ಅಷ್ಟೇ, ಅದು ತೊಳೆದ್ರೆ ಬಿಳಿ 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 ಇರ್ತದೆ ನಿಮ್ಗೆ.
ಹಾ. ಅಂದ್ರೆ ತೊಳಿಲಿಕ್ಕೆ ಅಂದ್ರೆ ಈಗ ನೀವು ರಂಬೋಟ ಎಲ್ಲ ತಿಂತದಂತ ಬಿಡುವುದಿಲ್ಲ
ಬಿಡದ ಬಿಡೋದಿಲ್ಲ, ಮತ್ತೆ ನದಿಗೆ ಹೋಗಕ್ಕಾಗಲ್ಲ ತೊಳಿಲಿಕ್ಕೆ ಅದನ್ನ. ಈಗ ಬೇಸಿಗೆಲ್ಲಾದ್ರೆ ಅವಾಗ ತೊಳಿತಾ ಇರ್ತೇವೆ ನಾವು, ಬಿಳಿ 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 ಇರ್ತದೆ ನಿಮ್ಗೆ ಅದು.
ಅಲ್ವಾ? ಹಾ ಹಾ ಅಲ್ವಾ?
ಹ್ಮ್.
ಏನೇ ಆಗದೆ ನಿಮ್ಮನ್ನು ಅದು ನೋಡ್ತಾ ಇದೆ ಅಂದ್ರೆ
<laughs>
ಆ ಬಿಡ್ತೀರಾ ಅಂತ, ಅಂದ್ರೆ ಹೊರಗೆ ಹೋದ್ರೆ ಉಂಟಲ್ಲ.
ಹೌದು, ಹೊರಗೆ ಹೋದ್ರೆ ಒಂದ್ ಎರಡು ಅವರ್ ಬರಲ್ಲ,
ಹಾ, ಇದು ಸ್ವಲ್ಪ ರಂಬೋಟ ಎಲ್ಲ ತಿಂದುಂಟಲ್ಲ.
ಎಲ್ಲ ತಿಂದು ಖುಷಿಯಲ್ಲಿ ಬರ್ತವೆ.
<laughs>